ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಭೀಮೇಶ್ ಗೋನಾಳ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪವಿತ್ರಾಗೌಡ ಏನು ಅರ್ಜಿ ಹಾಕಿದ್ರು, ಅದನ್ನು ವಜಾ ಮಾಡಿದೆ ಸುಪ್ರೀಂ ಕೋರ್ಟ್. ಹೈಕೋರ್ಟ್ನ ಒಂದು ಆದೇಶವನ್ನ ಏನು ಜಾಮೀನನ್ನ ರದ್ದು ಮಾಡಿದ ಒಂದು ಆದೇಶ ಏನಿತ್ತು ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನ ಒಂದು ಮೆಟ್ಲೇರಿದ್ರು. ಆ ಒಂದು ಅರ್ಜಿಯನ್ನ ವಜಾಗೊಳಿಸಿದೆ ಸುಪ್ರೀಂ ಕೋರ್ಟ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿಯಾಗಿರುವಂತಹ ಪವಿತ್ರಾಗೌಡ ಅವರು ಏನು ಒಂದು ಹೈಕೋರ್ಟ್ ಒಂದು ಜಾಮೀನು ಅರ್ಜಿಯನ್ನ ರದ್ದು ಮಾಡಿತ್ತು. ಆ ಒಂದು ವಿಚಾರವಾಗಿ ಅದನ್ನು ಪ್ರಶ್ನೆ ಮಾಡಿ, ಆದೇಶವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಲೇರಿದ್ರು. ಯಾಕೆ ನಮ್ಮ ಅರ್ಜಿಯನ್ನು ವಜಾ ಮಾಡಿದರೆ ಏನಿದೆ ಅನ್ನುವಂತಹ ಒಂದು ಅದನ್ನ ಆ ಒಂದು ಆದೇಶವನ್ನ ಪರಿಶೀಲನೆ ಮಾಡಿ, ಪುನಃ ಒಂದು ಪರಿಶೀಲನೆ ಮಾಡಿ ಅಂತ ಹೇಳಿ ಅರ್ಜಿಯನ್ನು ಹಾಕಿದ್ದು, ಪ್ರಶ್ನೆ ಮಾಡಿ ಆದೇಶವನ್ನು. ಹೀಗಾಗಿ ಈ ಒಂದು ವಿಚಾರವಾಗಿ ಸುಪ್ರೀಂ ಕೋರ್ಟ್ ಅವರ ಒಂದು ಅರ್ಜಿಯನ್ನು ವಜಾ ಮಾಡಿದೆ. ಇಂದು ಪವಿತ್ರಾಗೌಡ ಹಾಕಿದಂತಹ ಒಂದು ಅರ್ಜಿ ವಜಾ ಆಗಿದೆ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಯಾಕಂದ್ರೆ ನೋಡಿ, 64ನೇ ಒಂದು CCH ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮ್ ಸಲ್ಲಿಸಲಾಗಿತ್ತು ಈ ಒಂದು ವಿಚಾರವಾಗಿ. ಹೀಗಾಗಿ ಪವಿತ್ರಾಗೌಡ ಅವರ ಒಂದು ವಿಚಾರದಲ್ಲಿ ಕಾನೂನು ರೀತಿಯಲ್ಲಿ ಅವರು ಯಾವ ರೀತಿಯಲ್ಲೇ ಹೋದರೂ ಕೂಡ ಎಲ್ಲೂ ಕೂಡ ಅವರಿಗೆ ಜಯ ಸಿಗ್ತಾ ಇಲ್ಲ, ಮತ್ತೆ ಕೈ ಹಿಡಿತಾ ಇಲ್ಲ. ಅವರಿಗೆ ಅನುಕೂಲವಾದಂತಹ ರೀತಿಯ ಒಂದು ಯಾವುದೇ ಆದೇಶಗಳು ಬರ್ತಾ ಇಲ್ಲ ಕೋರ್ಟ್ ಕಡೆಯಿಂದ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿ ಪವಿತ್ರಾಗೌಡ ಆದ್ರೆ A2 Darshan, ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಎಲ್ಲೋ ಒಂದ್ ಕಡೆ ಪವಿತ್ರಾಗೌಡ ಅವರು ಈ ಒಂದು ಆರೋಪದ ಸುಳಿಯಿಂದ ತಪ್ಪಿಸಿಕೊಳ್ಳಕ್ಕೆ ಏನೆಲ್ಲ ದಾರಿಗಳು ಸಿಗುತ್ತೋ, ಚಿಕ್ಕ ಚಿಕ್ಕ ದಾರಿ ಇದ್ರೂ ಸರಿ, ಎಲ್ಲಾದ್ರೂ ಹೇಗಾದ್ರೂ ಸರಿ ಹೋಗಿ ನಾನು ಇದರಿಂದ ಹೊರಗಡೆ ಬರಬೇಕು ಅನ್ನುವಂತಹ ರೀತಿಯಲ್ಲಿ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದು ಕೂಡ ಕೈ ಹಿಡಿತಾ ಇಲ್ಲ. ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು, ಏನು ಹೈಕೋರ್ಟ್ ಕೊಟ್ಟಂತಹ ಒಂದು ಆದೇಶ ಏನಿತ್ತು ಅದರ ಪ್ರಶ್ನೆ ಮಾಡಿ ಪುನರ್ ಪರಿಶೀಲನೆಯನ್ನ ಮಾಡಿ ಅಂತ ಹೇಳಿ ಆದೇಶವನ್ನ ಕೋರ್ಟ್ಗೆ ಅರ್ಜಿ ಹಾಕಿದ್ರು ಸುಪ್ರೀಂ ಕೋರ್ಟ್ಗೆ. ಆದ್ರೆ ಸುಪ್ರೀಂ ಕೋರ್ಟ್ ಕೂಡ ಇಂದು ಆ ಒಂದು ಅರ್ಜಿಯನ್ನ ವಜಾಗೊಳಿಸಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನಾಗಿತ್ತು, ಯಾವ್ಯಾವ ರೀತಿಯ ಒಂದು ಘಟನೆಗಳು ಆಗಿತ್ತು, ಅವರನ್ನ ಯಾವ ರೀತಿಯಾಗಿ ಅವರಿಗೆ ಅಥವಾ ಚಿತ್ರಹಿಂಸೆಯನ್ನು ನೀಡಲಾಗಿತ್ತು, ಇವರ ಕೈವಾಡ ಎಷ್ಟಿದೆ, ಯಾಕಾಯ್ತು, ಎಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಮೂಲತಃ ಈ ಒಂದು ಪ್ರಕರಣಕ್ಕೆ ನಾಂದಿಯನ್ನು ಆಡಿದವರು ಅಂತಲೇ ಪವಿತ್ರಾಗೌಡ. ಯಾಕಂದ್ರೆ ಅವರಿಗೆ ಬಂದಂತಹ ಒಂದು ಮೆಸೇಜ್ ಕಾರಣದಿಂದ ತಿಳಿಸಿದಾಗ ಆ ಒಂದು ಮೆಸೇಜ್ ಎಷ್ಟರ ಮಟ್ಟಿಗೆ ತೆಗೆದುಕೊಂಡು ಹೋಯ್ತಂದ್ರೆ ಇಡೀ ಒಂದು ದೇಶ ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡಬೇಕು, ಅಷ್ಟು ದೊಡ್ಡರ ಮಟ್ಟಿಗೆ ಈ ಒಂದು ಪ್ರಕರಣ ಬೆಳೆದು ನಿಂತಿದೆ. ಹೀಗಾಗಿ ಪವಿತ್ರಾಗೌಡ ಈ ಒಂದು ಆರೋಪದಿಂದ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರದಲ್ಲಿ ಅವರು ತಪ್ಪಿಸ್ಕೋಬೇಕು, ಹೊರಗೆ ಬರಬೇಕು ಅಂತ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಅದು ಯಾವುದು ಕೂಡ ಅವರ ಕೈಯನ್ನು ಹಿಡಿತಾ ಇಲ್ಲ. ಈಗ ಸುಪ್ರೀಂ ಕೋರ್ಟ್ ಕೂಡ ಅವರು ಹಾಕಿದಂತಹ ಒಂದು ಅರ್ಜಿಯನ್ನು ವಜಾಗೊಳಿಸಿಬಿಟ್ಟಿದೆ. ಏನು ಅವರು ಜಾಮೀನು ಅರ್ಜಿಯನ್ನು ವಜಾ ಮಾಡಿರುತ್ತೆ ಹೈಕೋರ್ಟ್. ಆ ವಿಚಾರವಾಗಿ 64ನೇ CCH ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮ್ ಅನ್ನು ಕೂಡ ಸಲ್ಲಿಸಲಾಗಿತ್ತು ಈ ಒಂದು ವಿಚಾರವಾಗಿ. ಹೀಗಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹೈಕೋರ್ಟ್ ಕೊಟ್ಟಿರುವಂತಹ ಒಂದು ಆದೇಶ ಏನಿದೆ ಅದು ಸರಿಯಾಗಿದೆ, ಅದನ್ನ ಮತ್ತೆ ಪುನರ್ ಪರಿಶೀಲನೆ ಮಾಡುವಂತಹ ಒಂದು ಅಗತ್ಯ ಇಲ್ಲ ಅಂತ ಹೇಳಿ ಇವರ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ನಿಜಕ್ಕೂ ಕೂಡ ಇದು ಪವಿತ್ರ ಗೌಡಗೆ ನಿರಾಸೆಯನ್ನ ತಂದಿರುತ್ತೆ. ಎಲ್ಲೋ ಒಂದ್ ಕಡೆ ಆಸೆ ಇಟ್ಕೊಂಡಿದ್ರೇನೋ, ಏನಾದ್ರೂ ಸುಪ್ರೀಂ ಕೋರ್ಟ್ ಅವ್ರು ಹಾಕಿದಂತಹ ಒಂದು ಅರ್ಜಿಗೆ ಸರಿಯಾದ ಒಂದು ಪಾಸಿಟಿವ್ ಆದಂತಹ ಒಂದು ರೆಸ್ಪಾನ್ಸ್ ಸಿಗುತ್ತಾ ಅನ್ನುವಂತಹ ರೀತಿಯಲ್ಲಿ ಕಾದ್ಕೊಂಡು ಕೂತಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಮಾತ್ರ ಒಂದು ರೀತಿಯಲ್ಲಿ ಯಾವುದೇ ಒಂದು ಅಗತ್ಯ ಇಲ್ಲ, ಪುನರ್ ಪರಿಶೀಲನೆ ಮಾಡುವಂತಹ ಒಂದು ಅಗತ್ಯನೇ ಇಲ್ಲ, ಹೈಕೋರ್ಟ್ ಕೊಟ್ಟಂತಹ ಒಂದು ಆದೇಶದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ, ಅದನ್ನು ಪ್ರಶ್ನೆ ಮಾಡುವಂತಹ ಅಥವಾ ಮತ್ತೊಮ್ಮೆ ಪರಿಶೀಲನೆ ಮಾಡುವಂತಹ ಯಾವುದೇ ಅಗತ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇವರು ಹಾಕಿದ್ದಂತಹ ಒಂದು ಅರ್ಜಿಯನ್ನು ವಜಾ ಮಾಡಿರುವಂಥದ್ದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡಗೆ ಇನ್ನೂ ಕೂಡ ಹೊರಗೆ ಬರುವಂಥದ್ದು ಕಷ್ಟ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಹಾಕಿದ್ದಂತಹ ಎಲ್ಲಾ ದಾರಿಗಳು, ಅವರು ಹುಡುಕೊಳ್ತಾ ಇರುವಂತಹ ಎಲ್ಲಾ ದಾರಿಗಳು ಕೂಡ ಮುಚ್ಕೊಂಡು ಹೋಗ್ತಾ ಇವೆ. ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಈಗ ಅವರು ಸಲ್ಲಿಸಿದಂತಹ ಒಂದು ಅರ್ಜಿಯನ್ನು ವಜಾಗೊಳಿಸಿರೋದ್ರಿಂದ ನಿಜಕ್ಕೂ ಕೂಡ ಅವರಿಗೆ ಮತ್ತಷ್ಟು ನೋವಾಗಿರ್ಬೋದು ಅಥವಾ ಶಾಕ್ ಆಗಿರ್ಬೋದು. ಏನಪ್ಪ, ಎಲ್ಲೋ ಒಂದ್ ಕಡೆ ಭರವಸೆ ಇಟ್ಕೊಂಡಿದ್ವಿ, ಏನು ಹಿಂಗಾಗ್ಬಿಡ್ತು ಅಲ್ಲ ಅಂತ. ಬಟ್ ಆದರೆ ಅವರು ಮಾಡಿರುವಂತಹ ಒಂದು ಮಾಡಿದ್ದಾರೆ ಅಂತ ಏನೋ ಹೇಳ್ತಾ ಇದ್ದಾರೆ ಆರೋಪ, ಆ ಒಂದು ಕೆಲಸ ಯಾವ ರೀತಿಯಾಗಿದೆ ನಿಜಕ್ಕೂ ಕೂಡ ಅದರಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಅಂತ ಕೆಲವರು ಹೇಳ್ತಾರೆ. ಎಲ್ಲವೂ ಕೂಡ ಇವರ ವಿರುದ್ಧವಾಗೇ ನಡೀತಾ ಇರುವಂಥದ್ದು, ಯಾವುದೂ ಕೂಡ ಇವರು ಅನ್ಕೊಂಡಂತೆ ಆಗ್ತಾ ಇಲ್ಲ. ಒಂದ್ ಕಡೆ Drashan ಜೈಲಲ್ಲಿ ನನಗೆ ಆ ಕಷ್ಟ ಈ ಕಷ್ಟ ಅಂತ ಹೇಳ್ಕೊಂಡು ಕೋರ್ಟ್ ಮುಂದೆ ಪದೇ ಪದೇ ಹೋಗಿ ನಿಂತ್ಕೊಳ್ತಾ ಇದ್ರೆ, ಇವರು ಕೂಡ ಯಾವುದೋ ಒಂದು ರೀತಿಯಲ್ಲಿ ಕೋರ್ಟ್ ಮುಂದೆ ಹೋಗಿ ನಿಂತ್ಕೊಳ್ತಾ ಇದ್ದಾರೆ, ಅರ್ಜಿಗಳನ್ನು ಹಾಕ್ತಾ ಇದ್ದಾರೆ. ಎಲ್ಲಾದ್ರೂ ನಮ್ಗೆ ಏನಾದ್ರೂ ಒಂದು ಪಾಸಿಟಿವ್ ಆದಂತಹ ಒಂದು ದಾರಿ ಸಿಗುತ್ತಾ ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದ್ರೆ ಅದು ಯಾವುದೂ ಕೂಡ ಏನು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಹೆಂಗೋದ್ರೂ ಸರಿ ಇವರಿಗೆ ಮತ್ತೆ ವಾಪಸ್ ಆಗುತ್ತೆ, ತಿರುಗುಬಾಣ ಆಗಿ ಬರ್ತಾ ಇದೆ. ಅವೇ ನೀವು ಹೆಂಗ್ ಯಾವ ದಾರಿಗೆ ಹೋದ್ರೂ ಕೂಡ ಕಾನೂನು ಕೈಯಿಂದ ತಪ್ಪಿಸ್ಕೊಳ್ಳೋಕ್ ಆಗಲ್ಲ ಅನ್ನುವಂತಹ ರೀತಿಯಲ್ಲಿ ಎಲ್ಲವೂ ಕೂಡ ಇವರಿಗೆ ವಿರುದ್ಧವಾಗಿ ನಡೀತಾ ಇರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವರಿಗೆ ಎಷ್ಟೊಂದು ರೀತಿಯಾದಂತಹ ಒಂದು ಕಷ್ಟ ಆಗ್ತಾ ಇದೆ. ಇವರು ಹಾಕಿದಂತಹ ಒಂದು ಅರ್ಜಿಗಳೆಲ್ಲವೂ ಕೂಡ ವಜಾ ಆಗ್ತಾ ಇವೆ, ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ಎಲ್ಲ ಕಡೆ ಕೂಡ. ಈಗ ಈ ಒಂದು ವಿಚಾರದಿಂದ ಕೂಡ ಪವಿತ್ರ ಗೌಡಗೆ ನಿರಾಸೆ ಆಗಿರಬಹುದು.
ಸಮಾಜ ಕೇವಲ ಕಾನೂನಿನಿಂದ ಮಾತ್ರ ನಡೆಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದು? ಸಂವೇದನೆಯಿಂದ, ಸಂಸ್ಕೃತಿಯಿಂದ ಈ ಒಂದು ಸಮಾಜ ನಡೆಯುತ್ತೆ ಹೇಳ್ತಾ ಇದ್ದಾರೆ ನಾಯಕರು. RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳ್ತಾ ಇದ್ದಾರೆ ಈ ರೀತಿಯ ಒಂದು ಹೇಳಿಕೆಗಳನ್ನು. ಸಮಾಜ ಏನಿದೆ ಕೇವಲ ಕಾನೂನಿನಿಂದ, ಸಂವಿಧಾನದಿಂದ ಮಾತ್ರ ನಡೆಯೋದಿಲ್ಲ, ಸಂವೇದನೆಯಿಂದ, ಸಾಂಸ್ಕೃತಿಕ ತಳಹದಿಯ ಮೇಲೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾ ಇರುವಂತದ್ದು ಯಾರು? RSS ಮುಖ್ಯಸ್ಥ ಆಗಿರುವಂತಹ ಮೋಹನ್ ಭಾಗವತ್ ಅವರು ಹೇಳ್ತಾ ಇದ್ದಾರೆ. ನೆಲೆ ಫೌಂಡೇಶನ್ನ ರಜತ ಮಹೋತ್ಸವದಲ್ಲಿ ಮಾತನಾಡ್ತಾ ಹೇಳಿರುವಂತಹ ಮಾತುಗಳಿವು. ಸಮಾಜ ಒಗ್ಗಟ್ಟಾಗಿ ನಿಂತರೆ ದೇಶವೂ ಕೂಡ ಎತ್ತರದಲ್ಲಿ ನಿಲ್ಲುತ್ತೆ. ಸಮಾಜಕ್ಕೆ ತನ್ನ ತನ್ನ ಏನದು ತನ್ನತನ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಪಂದನೆ ಕೂಡ ಇರಬೇಕು, ಸಂವೇದನಾಶೀಲತೆಯಿಂದ ಅದು ಜಾಗೃತಗೊಳ್ಳಬೇಕಾಗಿದೆ, ಗೊಳ್ಳುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಸಂವೇದನೆಯನ್ನ ಹೊಂದಿರಬೇಕು. ಮೋಹನ್ ಭಾಗವತ್ ಅವರು ಹೇಳ್ತಾ ಇರೋದು, ನಮ್ಮ ಹೃದಯದಲ್ಲಿ ಸಂವೇದನೆಯ ಒಂದು ದೀಪವನ್ನ ಹಚ್ಚಬೇಕು ನಾವು, ಆಗ ಮಾತ್ರ ನಮ್ಮ ಸಮಾಜ ಅಭಿವೃದ್ಧಿ ಕಾಣೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಸಮಾಜ ಏನಿದೆ ನೋಡಿ, ಸಮಾಜ ಮತ್ತೆ ಸಮಾಜದಲ್ಲಿರುವ ಜನರು ಕೆಲವೊಂದು ಕಾರ್ಯಗಳು, ಚಟುವಟಿಕೆಗಳು ಬರೀ ಸಂವಿಧಾನಕ್ಕೆ ಅಥವಾ ಕಾನೂನಿಗೆ ಬದ್ಧವಾಗಿ ಮಾತ್ರ ನಡೆಯೋದಿಲ್ಲ ಅಂತ ಮೋಹನ್ ಭಾಗವತ್ ಅವರು ಹೇಳ್ತಾ ಇದ್ದಾರೆ, RSS ಮುಖ್ಯಸ್ಥ. ಸಮಾಜ ಎನ್ನುವುದು ಒಂದು ಸಂವೇದನಾಶೀಲತೆಯಿಂದ ನಡಿಬೇಕು, ಸಾಂಸ್ಕೃತಿಯ ಒಂದು ತಳಹದಿಯ ಮೇಲೆ ನಡಿಬೇಕು, ನಮ್ಮ ವಿಚಾರಗಳ ಮೇಲೆ ನಡಿಬೇಕು, ನಮ್ಮ ಮನೋಭಾವದಿಂದ ನಡಿಬೇಕು ಅನ್ನುವಂಥ ರೀತಿಯಲ್ಲಿ ಮೋಹನ್ ಭಾಗವತ್ ಅವರು ಹೇಳ್ತಾ ಇರುವಂಥದ್ದು. ನೆಲೆ ಫೌಂಡೇಶನ್ನ ರಜತ ಮಹೋತ್ಸವ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಈ ರೀತಿಯ ಒಂದು ಮಾತುಗಳನ್ನು, ಸಂದೇಶವನ್ನು ಕೊಟ್ಟಿದ್ದಾರೆ. ಸಮಾಜವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ನಿಂತು ಎತ್ತರಕ್ಕೆ ಬೆಳೆಸಬೇಕು, ಸಮಾಜಕ್ಕೆ ತನ್ನತನ ಇರುತ್ತೆ, ಅದು ಸಂವೇದನೆಯಿಂದ ನಾವು ಜಾಗೃತಗೊಳಿಸಬೇಕು. ಸಂವೇದನಾಶೀಲತೆಯಿಂದ ಅದನ್ನು ಜಾಗೃತಿಗೊಳಿಸಿದಾಗ ನಮ್ಮ ದೇಶ ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ. ನಾವೆಲ್ಲರೂ ಕೂಡ ಸಂವೇದನೆಯನ್ನು ಹೊಂದಿದ್ದೀವಿ ಅಥವಾ ಹೊಂದಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹೃದಯದಲ್ಲಿ ನಾವು ಸಂವೇದನೆಯ ಒಂದು ದೀಪವನ್ನು ಹಚ್ಚಿದಾಗ ಇಡೀ ದೇಶ ಬೆಳಗುತ್ತೆ. ಅದು ಯಾವ ರೀತಿ ಬೆಳಗೋದು ಅಂತಂದ್ರೆ ಅಭಿವೃದ್ಧಿ ಹೊಂದುತ್ತೆ. ನಮ್ಮ ಸಮಾಜ ಅಭಿವೃದ್ಧಿ ಹೊಂದಬೇಕಂದ್ರೆ ನಾವು ಈ ರೀತಿಯಾಗಿ ನಡೆದುಕೊಳ್ಳಬೇಕು. ಅದನ್ನ ನೀವು ತಲೆಯಲ್ಲಿಟ್ಟುಕೊಳ್ಳಿ. ಎಲ್ಲಾ ಸಮಯದಲ್ಲಿಯೂ ಕೂಡ ಕಾನೂನು ಅಂತ ನಾವು ಹೇಳೋಕೆ ಆಗಲ್ಲ. ಹೀಗಾಗಿ ಕಾನೂನಿನ ವಿಚಾರದಲ್ಲಿ ನಾವೇನು ಕೆಲವೊಂದು ವಿಚಾರಗಳನ್ನು ಮಾತನಾಡ್ತೀವಿ, ಎಲ್ಲವೂ ಕೂಡ ಕಾನೂನಿನ ರೀತಿಯಲ್ಲೇ ನಡಿಬೇಕು, ಕಾನೂನಿಗೆ ತಲೆಬಾಗಬೇಕು ಅಂತ ಏನು ಹೇಳ್ತೀವಿ, ಅದನ್ನು ಎಲ್ಲೋ ಒಂದು ಕಡೆ ಇವರು ಹೇಳ್ತಾ ಇರುವಂತಹ ರೀತಿಯನ್ನ ಗಮನಿಸಿದಾಗ ಕಾನೂನಿನಿಂದಾನೇ ಎಲ್ಲ ಆಗಲ್ಲ, ಅದಕ್ಕೂ ಮೀರಿದಂಥದ್ದು ಏನೋ ಒಂದಿದೆ ಅಂತ ಹೇಳೋಕೆ ಹೊರಟಿದ್ದಾರೆ ಅಂತ ಅನಿಸ್ತಾ ಇದೆ. ಮೋಹನ್ ಭಾಗವತ್ ಅವರ ಈ ಒಂದು ಹೇಳಿಕೆ ನಿಜಕ್ಕೂ ಕೂಡ ಕೆಲವರು ತುಂಬಾ ಡೀಪಾಗಿ ಯೋಚನೆ ಮಾಡಿದಾಗ ಇವರು ಯಾಕೆ ಈ ರೀತಿಯಾಗಿ ಹೇಳಿದ್ರು ಅನ್ನುವಂಥದ್ದು ಕೂಡ ತುಂಬಾ ಚರ್ಚೆ ಮಾಡಬೇಕಾದಂತಹ ವಿಚಾರ. ಯಾಕಂದ್ರೆ ಎಲ್ಲವೂ ಕೂಡ ಕಾನೂನಿಂದಾನೇ ನಡೆಯಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಇನ್ಯಾವುದರಿಂದ ನಡೆಯುತ್ತೆ? ಎಲ್ಲರೂ ಹೇಳೋದೇನು ನಾಯಕರು, ನಮ್ಮ ಇಡೀ ಒಂದು ಭಾರತ ದೇಶ ನಡೆಯೋದು, ಜನರು ಕೂಡ ಏನು ನಡೀತಿ, ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಕೂಡ ಕಾನೂನಿನ ಒಳಗೆ ಬರ್ತಾರೆ, ಕಾನೂನು ಹೇಳಿದಂತೆಯೇ ಕೇಳ್ತಾರೆ. ಒಬ್ಬ ಕಾಮನ್ ಪೀಪಲ್ ಇಂದ ಹಿಡಿದು ಪ್ರೈಮ್ ಮಿನಿಸ್ಟರ್ ವರೆಗೂ ಕೂಡ ಯಾರೇ ಆಗಿದ್ರು ಸರಿ, ಎಲ್ಲರೂ ಕೂಡ ಏನಿದೆ ಕಾನೂನು ಅದಕ್ಕೆ ಅಡಿಯಾಳಾಗಿರಬೇಕು, ನಾವು ಅದರ ರೀತಿಯಾಗಿ ನಡ್ಕೊಳ್ಳಬೇಕು. ಕಾನೂನಿನಂತೆ ಮಾತ್ರ ನಾವು ನಡೆದ್ರೆ ಇಲ್ಲಿ ಇರೋಕ್ಕೆ ಸಾಧ್ಯ, ಇಲ್ಲ ಅಂತಂದ್ರೆ ನಮಗೆ ಕಾನೂನಿನ ವಿರುದ್ಧವಾಗಿ ನಾವು ನಡ್ಕೊಂಡ್ರೆ ನಮಗೆ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಈಗ RSS ಮುಖ್ಯಸ್ಥ ಹೇಳ್ತಾ ಇರುವಂಥದ್ದೇನು, ಕಾನೂನಿನಿಂದ ಮಾತ್ರ ಎಲ್ಲ ನಡೆಯೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ಅಂತ? ಯಾಕಂದ್ರೆ ಕಾನೂನು ಬಿಟ್ಟು ಬರೀ ನೀವು ಸಂವೇದನಾಶೀಲತೆ ನಡೆಸ್ತೀರಿ ಅಂದ್ರೆ, ಯಾಕಂದ್ರೆ ನೀವು ಹೇಳಿದಂತಹ ಒಂದು ಮಾತಿನಲ್ಲಿಂದ ಏನಾದರೂ ಕೆಲವೊಂದು ಘಟನೆಗಳು ಆದರೆ ಅದಕ್ಕೆ ಯಾರು ಹೊಣೆ? ಆಗ ನೀವು ಸಂವೇದನಾಶೀಲತೆಯಿಂದ ನಾವು ಹೇಳಿದೀವಿ ಮಾಡಿದೀವಿ, ಹಾಗಾಗಿ ಇದು ಕಾನೂನಿಗೆ ಸಂಬಂಧಪಡಲ್ಲ ಅಂತ ಏನಾದರೂ ವಾದ ಮಾಡ್ತಾರ ಗೊತ್ತಿಲ್ಲ. ಆದ್ರೆ ಹೀಗಾಗಿ ಎಲ್ಲೋ ಒಂದ್ ಕಡೆ ಮೋಹನ್ ಭಾಗವತ್ ಅವರು ಹೇಳಿದಂತಹ ಒಂದು ಹೇಳಿಕೆಯ ಒಂದು ವಿಚಾರ ಏನಿದೆ ನಿಜಕ್ಕೂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂತಹ ವಿಚಾರ ಇದು. ಯಾರು ಇದ್ರ ಬಗ್ಗೆ ಮತ್ತೆ ಮಾತನಾಡ್ತಾರೆ ನೋಡ್ಬೇಕು. ಈಗ ಸದ್ಯಕ್ಕೆ ಮೋಹನ್ ಭಾಗವತ್ ಅವರು ಹೇಳಿರುವಂಥದ್ದು ಮಾತ್ರ ಈ ಒಂದು ವಿಚಾರ, ಕಾನೂನು ಸಮಾಜ ಎಂದ್ರೆ ಕೇವಲ ಕಾನೂನಿಂದ ನಡೆಯಲ್ಲ ಅಂತ ಹೇಳ್ತಾ ಇದೆ. ಗಾಳಿ ಆಂಜನೇಯ ದೇವಸ್ಥಾನಕ್ಕೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಭೇಟಿ ಮಾಡಿದ್ದಾರೆ. ಮೈಸೂರು ರಸ್ತೆಯಲ್ಲಿರುವಂತಹ ಇತಿಹಾಸ ಪ್ರಸಿದ್ಧ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿಗೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಭೇಟಿ ಕೊಟ್ಟಿರುವಂಥದ್ದು. RSS ಮುಖ್ಯಸ್ಥ ಆಗಿರುವಂತಹ ಮೋಹನ್ ಭಾಗವತ್ ಅವರು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮೈಸೂರು ರಸ್ತೆಯಲ್ಲಿರುವಂತಹ ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನ ಇದು. ಮೋಹನ್ ಭಾಗವತ್ಗೆ ಮಂಗೇಶ ಬೆಂಡೆ, ಭರತ್ ಕುಮಾರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ನವೆಂಬರ್ 8 ಮತ್ತು 9ರಂದು ನಡೆಯಲಿರುವಂತಹ ಸಂಘದ 100 ವರ್ಷದ ಒಂದು ಪಯಣ ಏನಿದೆ ಆ ಒಂದು ವಿಚಾರವಾಗಿ ನವ ಕ್ಷಿತಿಜ ಉಪನ್ಯಾಸ ಕಾರ್ಯಕ್ರಮ ಹಿನ್ನೆಲೆ ಮೋಹನ್ ಭಾಗವತ್ ಅವರು ಬೆಂಗಳೂರಿಗೆ ಆಗಮಿಸಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು 100 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿದೆ ಅಲ್ವಾ, ಅದೇ ಒಂದು ವಿಚಾರವಾಗಿ ಈ ನಿಟ್ಟಿನಲ್ಲಿ ಪಥಸಂಚಲನ ಸೇರಿದಂತೆ ವಿಜಯದಶಮಿ ಉತ್ಸವಗಳು ಕೂಡ ನಡೀತಾ ಇದ್ವಿ ಅಥವಾ ನಡೆಯುತ್ತವೆ ಅಂತ ಹೇಳ್ತಾ ಇದೆ. ಯುವ ಸಮಾವೇಶ, ವಿಚಾರಗೋಷ್ಠಿ ಸೇರಿ ವಿವಿಧ ಚಟುವಟಿಕೆಗಳು ದೇಶಾದ್ಯಂತ ಹಮ್ಮಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಈ ಒಂದು ವಿಚಾರವಾಗಿ ಏನವರು ಭೇಟಿ ಕೊಟ್ಟಿದ್ದಾರೆ.
ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮೋಹನ್ ಭಾಗವತ್, RSS ಮುಖ್ಯಸ್ಥ ಆಗಿರುವಂತಹ ಮೋಹನ್ ಭಾಗವತ್ ಅವರು ಹೋಗಿ ಭೇಟಿ ಮಾಡಿ ದೇವರ ದರ್ಶನವನ್ನು ಪಡೆದು ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಯಾಕೆಂತಂದ್ರೆ RSS ಅಂತ ಬಂದಾಗ ಹಿಂದುತ್ವಕ್ಕೆ, ಹಿಂದೂ ವಿಚಾರಕ್ಕೆ ಸಾಕಷ್ಟು ಒಂದು ಬೆಲೆಯನ್ನು ಕೊಡುತ್ತೆ, ಗೌರವವನ್ನು ಕೊಡುತ್ತೆ. ಹೀಗಾಗಿ ತುಂಬಾ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ಆಗಿರೋದ್ರಿಂದ ಮೋಹನ್ ಭಾಗವತ್ ಅವರು ಆ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆಂಜನೇಯ ಸ್ವಾಮಿಯ ಒಂದು ದರ್ಶನವನ್ನು ಪಡೆದು ನಮಿಸಿದ್ದಾರೆ. RSSಗೆ 100 ವರ್ಷ ಪೂರ್ಣ ಆಗಿದೆ. ಹೀಗಾಗಿ ಅಲ್ಲಿ ಸಾಕಷ್ಟು ವಿವಿಧ ಚಟುವಟಿಕೆಗಳನ್ನು ನಡೀತಾ ಇವೆ, ಇಡೀ ದೇಶಾದ್ಯಂತ ಕೂಡ ನಡೀತಾ ಇದೆ. ಹಾಗೆ ಬೆಂಗಳೂರಿನಲ್ಲಿ, ಮೈಸೂರು ಎಲ್ಲ ಕಡೆ ಕೂಡ, ಕರ್ನಾಟಕದಲ್ಲಿ ಕೂಡ ನಡೀತಾ ಇದೆ. ಹೀಗಾಗಿ ಬೆಂಗಳೂರಿಗೆ ಭೇಟಿ ಕೊಟ್ಟಂತಹ ಒಂದು ಸಮಯದಲ್ಲಿ ಮೈಸೂರು ರಸ್ತೆಯಲ್ಲಿರುವಂತಹ ಒಂದು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದೆ. ಅವರ ಜೊತೆಗೆ ಮಂಗೇಶ ಬೆಂಡೆ ಮತ್ತೆ ಭರತ್ ಕುಮಾರ್ ಕೂಡ ಇದ್ರು ಅಂತ ಹೇಳಲಾಗ್ತಾ ಇದೆ. ನವೆಂಬರ್ 9 ಮತ್ತು 10ನೇ ತಾರೀಕು ಒಂದು ಸಂಘದ 100 ವರ್ಷದ ಪಯಣ ಏನಿದೆ ಅದ್ರ ಕುರಿತಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ನವಕ್ಷಿತಿಜ ಉಪನ್ಯಾಸ ಕಾರ್ಯಕ್ರಮ ನಡೀತಾ ಇದೆ. ಅದರ ಹಿನ್ನೆಲೆಯಲ್ಲಿ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಅದರ ಮುಖ್ಯಸ್ಥ ಇವರು. ಈ ನಿಟ್ಟಿನಲ್ಲಿ ಪಥಸಂಚಲನ ಕೂಡ ಇರುತ್ತೆ ಅಲ್ಲಿ. ಅದರ ಜೊತೆಗೆ ಯುವ ಸಮಾವೇಶ, ವಿಚಾರಗೋಷ್ಠಿಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮೋಹನ್ ಭಾಗವತ್ ಅವರು ಹೋಗಿದ್ದಾರೆ, ದೇವಸ್ಥಾನಕ್ಕೆ ಭೇಟಿ ಮಾಡಿದ್ದಾರೆ. ಬ್ರೇಕ್ ಆದ್ಮೇಲೆ ನ್ಯೂಸ್ ಮುಂದುವರಿಯುತ್ತೆ.